ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Sumarani M YouTube channel. ಇವತ್ತು ನಾನು ಸಾಂಬಾರ್ ಪುಡಿ ಮಾಡೋದನ್ನ ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಬೇಳೆ ಸಾರು, ಮೊಸೊಪ್ಪು, ಬಸ್ಸಾರು, ಹುಳಿ ಸಾರು ಹಾಗೆ ಕೆಲವೊಂದು ಗೊಜ್ಜುಗಳಿಗೆ ಯೂಸ್ ಮಾಡ್ತೀವಲ್ಲ ಆ ಸಾಂಬಾರ್ ಪುಡಿ ನಮ್ಮಮ್ಮ ಮಾಡೋ ರೆಸಿಪಿ ಇದು. ಇವತ್ತು ಅವ್ರ ಹತ್ರ ಹೇಳಿಸ್ಕೊಂಡು ಮಾಡ್ತಾ ಇದ್ದೀನಿ. ಐದರಿಂದ ಆರು ಕೆ ಜಿ ಆಗುವಷ್ಟು ಪುಡಿನ ಮಾಡಿದ್ದೀನಿ. ಆರರಿಂದ ಏಳು ತಿಂಗಳವರೆಗೂ ಸ್ಟೋರ್ ಮಾಡ್ಬೋದು, ಒಂದು ಸ್ವಲ್ಪನೂ ಹಾಳಾಗಲ್ಲ. ಏನೇನು ತೊಗೊಬೇಕು, ಎಷ್ಟೆಷ್ಟು ಅಳತೆ ತೊಗೊಬೇಕು, ಹೇಗೆ ಮಾಡೋದು ಪ್ರತಿಯೊಂದು ಕೂಡ ಹೇಳ್ತೀನಿ. ನಾನು ಇವತ್ತು ಫಸ್ಟ್ ಟೈಮ್ ಮಾಡಿದ್ದು, ತುಂಬ ಚೆನ್ನಾಗಿ ಬಂದಿದೆ. ಪುಡಿ ಮಾಡೋದಕ್ಕೂ ಎರಡು ದಿನ ಹಿಂದೆನೇ ಬೇಕಾಗಿರೋ ಎಲ್ಲ ಐಟಮ್ನ ಲಿಸ್ಟ್ ಮಾಡಿಕೊಂಡು ತೊಗೊಬಂದು ಕ್ಲೀನ್ ಮಾಡಿ ಇಟ್ಕೊಬೇಕು. ಮೆಣಸೆಕಾಯಿ ಮತ್ತು ಧನಿಯಾನ ಪುಡಿ ಮಾಡೋಕ್ಕೂ ಒಂದಿನ ಮುಂಚೆಗೆ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಇಟ್ಕೊಬೇಕು. ಐದರಿಂದ ಆರು ಅವರ್ ಒಣಗಿಸಿದ್ರೆ ಸಾಕಾಗುತ್ತೆ. ಇವಾಗ ಯಾವ್ದ್ಯಾವುದು ಎಷ್ಟೆಷ್ಟು ಬೇಕು ಅಂತ ನೋಡೋಣ. ಮೆಣಸಿನ್ಕಾಯಿ ಅರ್ಧ ಕೆ ಜಿ, ಬ್ಯಾಡಗಿ ಮೆಣಸಿನ್ಕಾಯಿ ಕಾಲು ಕೆ ಜಿ, ಗುಂಟೂರು ಮೆಣಸಿನ್ಕಾಯಿ ನೂರೈವತ್ತು ಗ್ರಾಮ್, ಧನಿಯಾ ಅರ್ಧ ಕೆ ಜಿ, ಜೀರಿಗೆ ನಾನ್ನೂರು ಗ್ರಾಮ್, ಅರಿಶಿಣದ ಕೊಂಬು ಇನ್ನೂರೈವತ್ತು ಗ್ರಾಮ್, ಕಡಲೆಕಾಳು ಕಾಲು ಕೆ ಜಿ, ಹೆಸರುಕಾಳು ಕಾಲು ಕೆ ಜಿ, ಮೆಂತ್ಯ ಇನ್ನೂರು ಗ್ರಾಮ್, ತೊಗರಿಬೇಳೆ ಇನ್ನೂರು ಗ್ರಾಮ್, ಮೆಣಸು ನೂರೈವತ್ತು ಗ್ರಾಮ್, ಸಾಸಿವೆ ನೂರೈವತ್ತು ಗ್ರಾಮ್, ಗಸಗಸೆ ನೂರು ಗ್ರಾಮ್, ಬೇಸ್ತಕ್ಕಿ ನೂರು ಗ್ರಾಮ್, ಸಣ್ಣಕ್ಕಿ ನೂರು ಗ್ರಾಮ್, ಇಲ್ಲಾಂದರೆ ಸೊಸೈಟಿ ಅಕ್ಕಿ ತಗೊಬೋದು, ಹುರಿಗಡಲೆ ನೂರೈವತ್ತು ಗ್ರಾಮ್, ಒಂದು ಸ್ಪೂನು ಇಂಗು, ಒಂದು ಕಟ್ಟು ಕರಿಬೇವಿನ ಸೊಪ್ಪು. ಲಾಸ್ಟಲ್ಲಿ ಪುಡಿನ ಸ್ಟೋರ್ ಮಾಡಿಡೋದಕ್ಕೆ ಒಂದು ಸ್ವಲ್ಪ ಉಪ್ಪನ್ನ ಬಳಸ್ತೀನಿ. ಕಾಳುಗಳನ್ನೆಲ್ಲ ಹುರಿದು ಹಾಕೊಳ್ಳೋದಕ್ಕೆ ಒಂದು ದೊಡ್ಡ ಪ್ಲೇಟ್ನ ತಗೊಂಡಿದ್ದೀನಿ. ಮತ್ತು ಕಾಳುಗಳನ್ನೆಲ್ಲ ಹುರ್ಕೊಳ್ಳೋದಕ್ಕೆ ಒಂದು ಕಡಾಯಿ. ಇವಾಗ ಒಂದೊಂದೇ ಹುರಿದಿಟ್ಕೊಬೇಕು. ಫಸ್ಟು ನಾನು ಕಾಳುಗಳಿಂದ ಸ್ಟಾರ್ಟ್ ಮಾಡ್ತೀನಿ. ಕಡಲೆಕಾಳನ್ನ ಹಾಕ್ಕೊಂಡಿದ್ದೀನಿ. ಕಡಲೆಕಾಳನ್ನ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಕಡಲೆಕಾಳು ಚೆನ್ನಾಗಿ ಕೆಂಪಾಗೋವರೆಗೂ ಹುರ್ಕೊಂಡಾದ್ಮೇಲೆ ಆವಾಗಲೇ ಒಂದು ದೊಡ್ಡ ಪ್ಲೇಟ್ನ ತೋರಿಸಿದ್ನಲ್ವ, ಅದಕ್ಕೆ ಹಾಕಿಟ್ಕೊತಾ ಇದ್ದೀನಿ. ಇವಾಗ ಹೆಸರು ಕಾಳನ್ನ ಹಾಕೊಂಡಿದ್ದೀನಿ. ಇದು ಕೂಡ ಚೆನ್ನಾಗಿ ಕೆಂಪಾಗೋವರೆಗೂ ಹುರ್ಕೊಬೇಕು. ನಿಧಾನ ಆದರೂ ಪರವಾಗಿಲ್ಲ, ನೋಡಿಕೊಂಡು ಹುರ್ಕೊಬೇಕು. ಯಾವುದೇ ಕಾಳುಗಳನ್ನು ಸೀಸ್ಬಾರ್ದು, ಸೀಸ್ಬಿಟ್ರೆ ಸಾಂಬಾರು ಪುಡಿನೇ ಹಾಳಾಗ್ಬಿಡುತ್ತೆ. ಹೆಸರು ಕಾಳನ್ನ ಚೆನ್ನಾಗಿ ಇವಾಗ ಕೆಂಪಾಗೋವರೆಗೂ ಹುರಿದ್ಬಿಟ್ಟು ಪ್ಲೇಟ್ಗೆ ಹಾಕೊಂಡಿದ್ದೀನಿ. ತೊಗರಿ ಬೇಳೆನ ಹಾಕೊಂಡು ಹುರ್ಕೊತಾ ಇದ್ದೀನಿ. ಕಾಳುಗಳು ಹುರಿಯೋದಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ. ನಾನಿಲ್ಲಿ ಬೇಗ ಬೇಗ ತೋರಿಸ್ತಾ ಇದ್ದೀನಿ, ಯಾಕಂದರೆ ವಿಡಿಯೋ ಲೆಂತ್ ಜಾಸ್ತಿ ಆಗಿಬಿಡುತ್ತೆ ಅಂದ್ಬಿಟ್ಟು ಅಲ್ಲಲ್ಲಿ ಕಟ್ ಮಾಡಿಬಿಟ್ಟಿದ್ದೀನಿ. ತೊಗರಿ ಬೇಳೆ ನೋಡಿ ಚೆನ್ನಾಗಿ ಕೆಂಪಾಗಿದೆ. ಇವಾಗ ಇದನ್ನು ಪ್ಲೇಟ್ಗೆ ಹಾಕೊತಾ ಇದ್ದೀನಿ.
ಮೆಂತ್ಯ ಹಾಕ್ಕೊಂಡಿದ್ದೀನಿ. ಮೆಂತ್ಯ ಸ್ವಲ್ಪ ಜಾಸ್ತಿ ಆಯ್ತಲ್ವಮ್ಮ, ಕಹಿ ಬರಲ್ವಾ ಅಂತ ಕೇಳಿದ್ದಕ್ಕೆ ಏನು ಕಹಿ ಬರಲ್ಲ, ಇಷ್ಟು ಬೇಕಾಗುತ್ತೆ ಅಂತ ಹೇಳಿದ್ರು. ಬಾಣಲಿ ಚೆನ್ನಾಗಿ ಕಾದಿರೋದ್ರಿಂದ ಮೆಂತ್ಯ ಬೇಗ ಫ್ರೈ ಆಗಿದೆ. ಇದು ಸ್ವಲ್ಪ ಬೇಗ ಸೀದೋದಂಗೆ ಆಗ್ಬಿಡುತ್ತೆ, ನೋಡಿಕೊಂಡು ತೆಕ್ಕೊಂಬಿಡ್ಬೇಕು. ಇವಾಗ ಮೆಣಸು ಹಾಕ್ಕೊತಾ ಇದ್ದೀನಿ. ಇದು ಕೂಡ ಅಷ್ಟೇ ಬೇಗ ಫ್ರೈ ಆಗಿಬಿಡುತ್ತೆ. ಕೆಲವೊಂದನ್ನು ನೋಡಿಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಹುರ್ಕೊಬೇಕು, ಯಾವುದು ಕೂಡ ಸೀಸಬಾರ್ದು. ಇವಾಗ ಬೇಯಿಸ್ದಕ್ಕಿ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಇದು ನೋಡಿ ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ. ಬೇಯಿಸ್ದಕ್ಕಿ ಹುರ್ಕೊಂಡಾದ್ಮೇಲೆ ಸಣ್ಣಕ್ಕಿನ ಹಾಕೊಂಡಿದ್ದೀನಿ. ಮನೇಲಿ ಅನ್ನಕ್ಕೆ ಯಾವ ಅಕ್ಕಿ ಯೂಸ್ ಮಾಡ್ತೀವೋ ಆ ಅಕ್ಕಿನ ತೊಗೊಬೋದು, ಬೇಕಿದ್ರೆ ಸೊಸೈಟಿ ಅಕ್ಕಿ ಕೂಡ ಹಾಕೊಬೋದು. ಅಕ್ಕಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಇವಾಗ ಸಾಸಿವೆನ ಹಾಕೊತಾ ಇದ್ದೀನಿ. ಬಾಣಲಿ ಚೆನ್ನಾಗಿ ಕಾದಿರೋದ್ರಿಂದ ಸಾಸಿವೆ ಬೇಗ ಫ್ರೈ ಆಗಿಬಿಡುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ ಆಫ್ ಮಾಡಿಕೊಂಡು ಹುರ್ಕೊಬೋದು ನಿಧಾನಕ್ಕೆ. ಜೀರಿಗೆ ಹಾಕ್ಕೊಂಡಿದ್ದೀನಿ. ಎಲ್ಲ ಐಟಮ್ಗಿಂತ ಜೀರಿಗೆ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀವಿ. ಅಮ್ಮ ಹೇಳಿದ್ರು ಜೀರಿಗೆ ಸ್ವಲ್ಪ ಜಾಸ್ತಿ ಇರಬೇಕು ಅಂದ್ಬಿಟ್ಟು ಜೀರಿಗೆನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ಇದು ತುಂಬ ಹೊತ್ತು ಫ್ರೈ ಮಾಡಬಾರ್ದು, ಕಲರ್ ಚೇಂಜ್ ಆಗಬಾರ್ದು, ನೋಡಿಕೊಂಡು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ತೆಗ್ದುಬಿಡಬೇಕು. ಇವಾಗ ಗಸಗಸೆ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಇದಂತೂ ಇನ್ನೂ ಬೇಗನೆ ಫ್ರೈ ಆಗಿಬಿಡುತ್ತೆ. ಸೊ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ತೆಕ್ಕೊಂಬಿಟ್ರೆ ಸಾಕಿದನ್ನು. ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಹುರ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪಲ್ಲಿ ಧೂಳು ಜಾಸ್ತಿ ಇರುತ್ತೆ, ನೀರಲ್ಲಿ ತೊಳೆದು ಒಣಗಿಸಿಟ್ಕೊಂಡು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಫ್ರೈ ಆದರೆ ಸಾಕು, ತುಂಬ ಕಪ್ಪಗಾಗಬಾರ್ದು. ಕಾಳುಗಳನ್ನೆಲ್ಲ ಹುರ್ಕೊಂಡಾಯ್ತು. ಇವಾಗ ಅರ್ಶಿನದ ಕೊಂಬು ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಇದು ಸ್ವಲ್ಪ ಟೈಮು ಜಾಸ್ತಿ ತಗೊಳುತ್ತೆ. ಸಣ್ಣೂರಿಲೇ ಹುರ್ಕೊಬೇಕು, ದೊಡ್ಡೂರಿಲಿ ಹುರ್ಕೊಂಡ್ರೆ ಮೇಲ್ಗಡೆ ಕಪ್ಪಗಾಗ್ಬಿಡುತ್ತೆ, ಒಳಗಡೆ ಎಲ್ಲ ಹಸಿ ಹಸಿ ಇರುತ್ತೆ. ಕುಟ್ಟಿ ಪುಡಿ ಮಾಡಿಕೊಂಡು ಮತ್ತೆ ಸ್ವಲ್ಪ ಹುರ್ಕೊತಾ ಇದ್ದೀನಿ. ಸ್ಟವ್ನ ಆಫ್ ಮಾಡಿಕೊಂಡು ಒಂದು ಟೇಬಲ್ ಸ್ಪೂನಷ್ಟು ಇಂಗ್ ಪುಡಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ತೆಕ್ಕೊಂಬಿಟ್ರೆ ಸಾಕಾಗುತ್ತೆ. ಮತ್ತೆ ಸ್ಟವ್ ಹಚ್ಕೊಂಡು ಲೋ ಫ್ಲೇಮಲ್ಲಿ ಧನ್ಯನ ಹುರ್ಕೊತಾ ಇದ್ದೀನಿ. ಇದು ಸ್ವಲ್ಪ ಬೇಗನೆ ಆಗಿಬಿಡುತ್ತೆ, ಸ್ವಲ್ಪನೂ ಗ್ಯಾಪ್ ಕೊಡ್ದಂಗೆ ಹುರ್ಕೊಂಬಿಡ್ಬೇಕು. ನಾನು ಸ್ವಲ್ಪ ಚಿಕ್ಕ ಬಾಣಲಿ ತೊಗೊಂಡಿರೋದ್ರಿಂದ ಎರಡು ಸಲ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ದೊಡ್ಡ ಬಾಣಲಿ ಆದರೆ ಒಂದೇ ಸಲಿಗೆ ಆಗ್ಬಿಡುತ್ತೆ. ಲಾಸ್ಟಲ್ಲಿ ಮೆಣಸಿನ್ಕಾಯಿನ ಹುರ್ಕೊಬೇಕು. ಇವಾಗ ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಎರಡು ಸಲ ಹಾಕ್ಕೊಂಡು ಹುರಿದಿಟ್ಕೊತೀನಿ. ಮತ್ತು ಇದು ಸ್ವಲ್ಪ ಬೇಗನೆ ಫ್ರೈ ಆಗಿಬಿಡುತ್ತೆ, ನೋಡಿಕೊಂಡು ಲೋ ಫ್ಲೇಮಲ್ಲಿ ಹುರ್ಕೊಬೇಕು. ಗುಂಟೂರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇದು ಖಾರ ಚೆನ್ನಾಗಿ ಬರಬೇಕು ಅಂದ್ಬಿಟ್ಟು ಗುಂಟೂರು ಮೆಣಸಿನ್ಕಾಯಿನ ತೊಗೊಂಡಿರೋದು. ಇದು ಕೂಡ ಅಷ್ಟೇ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಿಧಾನಕ್ಕೆ ಹುರ್ಕೊಂಡು ಇಟ್ಕೊಬೇಕು. ಲಾಸ್ಟ್ ಆ್ಯಂಡ್ ಫೈನಲ್ ಆಗಿ ಮತ್ತು ಒಣಮೆಣ್ಸಿನ್ಕಾಯಿನ ಹುರ್ಕೊತಾ ಇದ್ದೀನಿ. ಇದು ಕೂಡ ಲೋ ಫ್ಲೇಮಲ್ಲಿ ನಿಧಾನಕ್ಕೆ ಹುರಿದಿಟ್ಕೊಂಡಿದ್ದೀನಿ. ಇವಾಗ ಮೇಲ್ಗಡೆ ತೊಗೊಂಡೋಗಿ ಒಣಗಾಕಬೇಕು. ಅಮ್ಮ ಆಲ್ರೆಡಿ ಬಂದು ಒಣಗಾಕ್ತಿದ್ದಾರೆ. ಚೆನ್ನಾಗಿ ಹುರ್ಕೊಂಡಿರ್ತೀವಲ್ವ, ಬಿಸಿಲಲ್ಲಿ ಒಂದರಿಂದ ಎರಡು ಗಂಟೆ ಟೈಮು ಒಣಗಿಸ್ಕೊಂಡ್ರೆ ಸಾಕಾಗುತ್ತೆ. ನಾವು ಬೆಳಗ್ಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿಕೊಂಡು ಒಂದು ಗಂಟೆ ಅಷ್ಟರಲ್ಲೆಲ್ಲ ಮುಗಿಸ್ಕೊಂಡ್ವಿ. ಒನ್ ಅವರ್ ಒಣಗಿಸ್ಕೊಂಡಾದಮೇಲೆ ಮಿಲ್ಲಿಗೆ ತೊಗೊಂಡೋಗೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಎರಡು ಬಕೆಟ್ ಫುಲ್ಲು ಒಣಮೆಣ್ಸಿನ್ಕಾಯಿ ಆಗೋಗಿತ್ತು, ಅದಕ್ಕೋಸ್ಕರ ಕುಟ್ಟಿ ಪುಡಿ ಮಾಡಿಕೊಂಡು ಒಂದೇ ಬಕೆಟ್ಗೆ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಬಕೆಟ್ಗೆ ಹುರಿದಿರೋ ಕಾಳುಗಳನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಅರ್ಶಿನದ ಕೊಂಬು, ಕರ್ಬೇವಿನ ಸೊಪ್ಪು, ಧನಿಯಾ, ಲಾಸ್ಟಲ್ಲಿ ಇಂಗನ್ನ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇವಾಗ ಮಿಲ್ಲಿಗೆ ತಗೊಂಡೋಗ್ತಾ ಇದ್ದೀವಿ. ಎಲ್ಲ ಒಂದಕ್ಕೆ ಹಾಕ್ಕೊಂಡು ಬೀಸಿಸ್ಕೊಬೋದು, ಆದರೆ ನಾವು ಎಲ್ಲ ಒಂದಕ್ಕೆ ಹಾಕ್ಕೊಂಡು ಬೀಸಿಸ್ಕೊಳ್ಳಲ್ಲ. ಒಣಮೆಣ್ಸಿನ್ಕಾಯಿ ಸಪ್ರೇಟು, ಕಾಳುಗಳನ್ನ ಸಪ್ರೇಟು ಬೀಸಿಸ್ಕೊತೀವಿ. ಫಸ್ಟು ಇವಾಗ ಹುರಿದಿರೋ ಕಾಳುಗಳನ್ನ ಹಾಕ್ಕೊಂಡು ಬೀಸಿಸ್ಕೊತಾ ಇದ್ದಾರೆ. ಫುಲ್ಲು ನೈಸಾಗಿ ಪುಡಿ ಮಾಡಿಸ್ಕೊಬೇಕು. ಇನ್ ಕೇಸ್ ಏನಾದ್ರು ತರಿ ತರಿ ಬಂದಿದೆ ಅಂದರೆ ಮತ್ತೆ ಒಂದು ಸಲ ಹಾಕಿಸ್ಕೊಂಡು ಪುಡಿ ಮಾಡಿಸ್ಕೊಂಡ್ರೆ ಸರಿ ಹೋಗುತ್ತೆ. ಇವಾಗ ಪುಡಿ ಆಗಿದೆ ಇದು. ಇವಾಗ ಮತ್ತೆ ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಪುಡಿ ಮಾಡಿಸ್ಕೊತಾ ಇದ್ದಾರೆ. ಇದು ಕೂಡ ಅಷ್ಟೇ, ನೋಡಿಕೊಂಡು ಹುಷಾರಾಗಿ ನಿಧಾನಕ್ಕೆ ಪುಡಿ ಮಾಡಿಸ್ಕೊಬೇಕು. ನಿಂತ್ಕೊಳ್ಳೋಕ್ಕೆ ಆಗಲಿಲ್ಲ, ಒಣಮೆಣ್ಸಿನ್ಕಾಯಿ ಹಾಕಿದ ತಕ್ಷಣ ಫುಲ್ಲು ಘಾಟಾಗೋಯ್ತು. ಈ ಮೆಣಸಿನ್ಕಾಯಿ ಪುಡಿ ಮಾಡಿಸುವಷ್ಟರಲ್ಲಿ ಕೆಮ್ಮು ನೆಗಡಿ ಎಲ್ಲ ಬಂದುಬಿಡ್ತು. ವೀಡಿಯೋ ಸ್ಟಾಪ್ ಮಾಡಿಬಿಟ್ಟೆ ನಾನು. ಮನೆಗೆ ಬಂದಾದಮೇಲೆ ತೋರಿಸ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಮತ್ತು ಕಾಳುಗಳ ಪುಡಿ ಮಾಡಿರೋದನ್ನ ಸಪ್ ಸಪ್ರೇಟಾಗಿ ಒಂದು ಪ್ಲೇಟಿಗೆ ಹಾಕಿಟ್ಟು ಒಂದು ಎರಡು ಅವರು ಅದನ್ನು ಸ್ವಲ್ಪ ಚೆನ್ನಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ಇವಾಗ ಚೆನ್ನಾಗಿ ತಣ್ಣಗಾದ್ಮೇಲೆ ಜರಡಿ ಇಟ್ಕೊತಾ ಇದ್ದೀನಿ. ಒಂದು ದೊಡ್ಡ ಪಾತ್ರೆನ ತಗೊಂಡಿದ್ದೀನಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ. ಕಾಳುಗಳ ಪುಡಿನ ಒಂದು ಕಪ್ಪು ಮತ್ತು ಮೆಣಸಿನ್ಕಾಯಿ ಪುಡಿ ಒಂದು ಕಪ್ ಹಾಕ್ಕೊಂಡು ಜರಡಿ ಇಟ್ಕೊತಾ ಇದ್ದೀನಿ. ಫುಲ್ಲು ನುಣ್ಣಗೆ ಪುಡಿ ಮಾಡಿಸ್ಕೊಂಡಿದ್ದೀವಿ, ಆದರೂ ಸ್ವಲ್ಪ ಜರಡಿ ಇಟ್ಕೊಬೇಕು ಅಂತ ಹೇಳಿದ್ರು ಅಮ್ಮ, ಅದಕ್ಕೋಸ್ಕರ ಜರಡಿ ಇಟ್ಕೊಂಡಿದ್ದೀವಿ. ಅಮ್ಮನೇ ಫುಲ್ಲು ಜರಡಿ ಇಟ್ಕೊಂಡು ಈ ಥರ ಮಿಕ್ಸ್ ಮಾಡ್ತಾ ಇದ್ದಾರೆ. ನಾನು ಮಾಡೋದು ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ, ಹಂಗಾಗಿ ಅವರೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ರು. ಚೆನ್ನಾಗೆಲ್ಲ ಮಿಕ್ಸ್ ಮಾಡಾದಮೇಲೆ ಈ ಥರ ಕಾಣಿಸುತ್ತೆ. ತುಂಬ ಚೆನ್ನಾಗಿ ಬಂದಿದೆ. ನನಗಂತೂ ನೋಡಿ ತುಂಬ ಖುಷಿ ಆಯಿತು. ನಾನು ಅಂದ್ಕೊಂಡಿರಲಿಲ್ಲ ಯಾವತ್ತಾದರೂ ಒಂದಿನ ಸಾಂಬಾರು ಪುಡಿನ ಮಾಡ್ತೀನಿ ಅಂತ. ಮಿಕ್ಸ್ ಮಾಡಿ ಒಂದು ಟೂ ಅವರ್ಸ್ ಆದಮೇಲೆ ಸ್ಟೋರ್ ಮಾಡಿ ಇಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ಟೋರ್ ಮಾಡೋದಕ್ಕೆ ನಾನಿಲ್ಲಿ ಒಂದು ಸ್ಟೀಲ್ ಬಾಕ್ಸ್ನ ತಗೊಂಡಿದ್ದೀನಿ. ಪುಡಿ ಹಾಕೋದಕ್ಕೂ ಮುಂಚೆನೇ ನಾನು ಒಂದು ಇಂಗು ಪ್ಯಾಕೆಟ್ನ ಸ್ವಲ್ಪ ಕಟ್ ಮಾಡಿ ತಳಕ್ಕಾಕ್ತಾಯಿದ್ದೀನಿ. ಇವಾಗ ಪುಡಿನ ಹಾಕ್ಕೊತೀನಿ. ಒಂದು ಕಾಲು ಭಾಗದಷ್ಟು ಪುಡಿನ ಹಾಕ್ಬಿಟ್ಟು ಚೆನ್ನಾಗಿ ಕೈಯಲ್ಲಿ ಪ್ರೆಸ್ ಮಾಡ್ಕೊಬೇಕು. ಫುಲ್ಲು ಒಂದು ಸ್ವಲ್ಪನೂ ಗಾಳಿ ಆಡ್ದಂಗೆ ಚೆನ್ನಾಗಿ ಟೈಟಾಗಿ ಪ್ರೆಸ್ ಮಾಡಬೇಕು. ನಾನಿಲ್ಲಿ ಹಿಟ್ಟೊಂದು ದೊಣ್ಣೆ ತಗೊಂಡು ಚೆನ್ನಾಗಿ ಪ್ರೆಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ಈ ಥರ ಫುಲ್ ಮಾಡ್ಕೊಂಡಿದ್ದೀನಿ. ತೂಕ ಮಾಡಿಸೋದು ಮರ್ತ್ಬಿಟ್ಟೆ. ಒಂದು ಐದರಿಂದ ಆರು ಕೆ ಜಿ ಆಗುವಷ್ಟು ಸಾಂಬಾರು ಪುಡಿ ಆಗಿದೆ. ನಮ್ಮನೇಲಿ ಆಲ್ರೆಡಿ ಸಾಂಬಾರು ಪುಡಿ ಇರೋದ್ರಿಂದ ಮಾಡಿರೋ ಅಷ್ಟು ಪುಡಿನೂ ನಾನು ಸ್ಟೋರ್ ಮಾಡಿ ಇಡ್ತಾ ಇದ್ದೀನಿ. ಮತ್ತು ಒಂದು ಇಂಗ್ ಪ್ಯಾಕೆಟ್ನ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಫ್ರೈ ಮಾಡ್ಕೊಂಡಿರೋ ಒಂದು ಇಡೀ ಆಗುವಷ್ಟು ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಈ ಥರ ಹಾಕೋದ್ರಿಂದ ಐದರಿಂದ ಆರು ತಿಂಗಳವರೆಗೂ ಈ ಸಾಂಬಾರು ಪುಡಿನ ಇಡ್ಬೋದು, ಸ್ವಲ್ಪ ಕೂಡ ಹಾಳಾಗಲ್ಲ. ಮತ್ತೆ ಯೂಸ್ ಮಾಡಬೇಕು ಅಂದಾಗ ಇದನ್ನೆಲ್ಲ ಒಂದು ಕಡೆ ಸೈಡಿಗೆ ತಳ್ಳಿಬಿಟ್ಟು ಸ್ಪೂನಲ್ಲಿ ಎತ್ಕೊಂಡು ಯೂಸ್ ಮಾಡ್ಬೋದು. ಯಪ್ಪ, ಇದೆಲ್ಲ ಮಾಡಿ ಮುಗಿಸೋಷ್ಟರಲ್ಲಿ ರಾತ್ರಿ ಹತ್ತು ಗಂಟೆ ಆಗಿತ್ತು. ಅಡುಗೆ ಕೂಡ ಮಾಡ್ಕೊಂಡಿರಲಿಲ್ಲ. ಬಿಸಿ ಬಿಸಿ ಅನ್ನ ಮಾಡಿಕೊಂಡು ಇವಾಗ ತಾನೇ ಮಾಡಿರೋ ಫ್ರೆಶ್ ಸಾಂಬಾರು ಪುಡಿನ ಹಾಕ್ಕೊಂಡು ಉಪ್ಪು ತುಪ್ಪನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಎಲ್ಲರೂ ಊಟ ಮಾಡಿಕೊಂಡು ಮಲ್ಕೊಂಡ್ವಿ. ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. ಮತ್ತೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.